ಪ್ರೇಮಲೋಕದ ಪಾರಿಜಾತವೇ, ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕೆಂಪು ಕಸ್ತೂರಿ, ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕೆಂಪು ಕಸ್ತೂರಿ, ಪ್ರೇಮಲೋಕದ ಪಾರಿಜಾತವೇ. ಚೆಲುವಿನ ಬಲೆಯಲಿ ಆ ಒಲವಿನ ಮೀನು ನಾ, ಚೆಲುವಿನ ಬಲೆಯಲಿ ಒಲವಿನ ಮೀನು ನಾ, ಸೆರಗಿನ ಗೆರೆಯಲಿ ವಿಲವಿಲ ಹಾಡು ನಾ, ಧರೆಗೆ ಇಳಿದ ಅಪ್ಸರೆ ನಗುವೆ ನಿನಗೆ ಒಡವೆ, ಸರಳ ವಿರಹ ಸುಂದರಿ ನೀ ಸ್ವರ್ಗ ಎನ್ನುವೆ. ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕಪ್ ಕೆಂಪು ಕಸ್ತೂರಿ. ಕವಿಗಳ ಕವನದ ಕಿವಿಗಳ ಕನ್ನಡ ಕಿವಿಗಳು, ಕವಿಗಳ ಕವನದ ಕಿವಿಗಳ ಕನ್ನಡದ ಕವಿಗಳ ಕವನ ಕಿವಿಗಳ ಜೇನಿನ ಪದಗಳ ಹೂವು ಮಳೆಯ ಸುರಿಸಿದೆ ಕಮಲ ವಿಮಲ ಮಲ್ಲಿಗೆಯ ಕಣ್ಣು ಹೃದಯ ಮನಸ್ಸು. ರಾತ್ರಿ ರಾಣಿ ನೈದಿಲೆ ನಿನ್ನ ಮೈ ಸೊಗಸು. ಪ್ರೇಮಲೋಕದ ಪಾರಿಜಾತವೇ, ಯಾಕೆ ನೀನು ಎದೆಯ ತುಂಬಿದೆ? ನೀನು ಒಳಗಿರಲು ಮಲಗೋ ಮಾತಿಲ್ಲ, ನೀನು ಒಳಗಿರಲು ಉಸಿರೇ ಬೇಕಿಲ್ಲ. ನೀನು ಕನ್ನಡದ ಚಂದನದ ಕೆಂಪು ಕಸ್ತೂರಿ.
ಪ್ರೇಮಲೋಕದ ಪಾರಿಜಾತವೇ. ಫ್ರೆಂಡ್ಸ್, ಈ ಸಾಂಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೀಗೆ ಹೇಗೆ ಸಪೋರ್ಟ್ ಮಾಡ್ತಿದ್ರೆ ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ.